ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ನಮ್ಮ ಈ ಜ್ಯೋತಿಷ್ಯ ಮಾರ್ಗದರ್ಶಿ ಚುಟುಕು ಕಾರ್ಯಕ್ರಮದಲ್ಲಿ ಇಷ್ಟು ದಿನ ನಾವು ಮಹಾನುಭಾವರಾಗಿರ್ತಕ್ಕಂತಹ ಖಗೋಳಶಾಸ್ತ್ರಜ್ಞರ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ನಕ್ಷತ್ರಗಳ ಬಗ್ಗೆ ಸ್ವಲ್ಪ ವಿಶೇಷವಾಗಿ ತಿಳ್ಕೊಳ್ಳೋಣ. ನೋಡಿ, ಸೂರ್ಯನ ಭೂಮಧ್ಯ ರೇಖೆಯ ಮೇಲೆ ಹಾದು ಹೋಗ್ತಕ್ಕಂತಹ 27 ನಕ್ಷತ್ರಗಳು ನಮ್ಮ ಒಂದು ಜ್ಯೋತಿಷ್ಯವನ್ನು ನಿರ್ಮಾಣ ಮಾಡ್ತದೆ. ಅದರಲ್ಲಿ ಮೊದಲನೇದು ಅಶ್ವಿನಿ ನಕ್ಷತ್ರ. ಈ ಅಶ್ವಿನಿ ನಕ್ಷತ್ರ ಪುಂಜದಲ್ಲಿ 3 ನಕ್ಷತ್ರಗಳಿರ್ತವೆ. ಅದರ ಆಕಾರ ಯಾವ ಇರ್ತದೆ? ಕುದುರೆ ಮುಖದ ಆಕಾರ ಇರ್ತದೆ. ಗ್ರಹಾಧಿಪತಿ ಕೇತು ಆಗಿರ್ತಾನೆ, ಅಧಿದೇವತೆ ಅಶ್ವಿನಿ ದೇವತೆಗಳಾಗಿರ್ತಾರೆ. ಅದೇ ರೀತಿಯಲ್ಲಿ ಶುಭಕರವಾಗಿರ್ತಕ್ಕಂಥ ನಕ್ಷತ್ರ ಪುಂಜ ಆಗಿರ್ತದೆ. ಇದರಲ್ಲಿ ಅತ್ಯಂತ ವಿಶೇಷ ಏನಪ್ಪ ಅಂದರೆ ಕ್ಷಿಪ್ರಗತಿಯಲ್ಲಿ ಕಾರ್ಯ ಮಾಡ್ತದೆ. ಅಲ್ಲಿಂದ ಭರಣಿ, ಎರಡನೇದು ಭರಣಿ. ಇದರಲ್ಲಿ ಸಹ 3 ನಕ್ಷತ್ರಗಳ ನಕ್ಷತ್ರ ಪುಂಜ ಆಗಿರ್ತದೆ. ಇದು ತ್ರಿಕೋಣಾಕಾರದಲ್ಲಿರ್ತದೆ. ಶುಕ್ರನು ಅಧಿಪತಿಯಾಗಿರ್ತಾನೆ, ಗ್ರಹಾಧಿಪತಿಯಾಗಿರ್ತಾನೆ. ಯಮ ಅಂತಕ್ಕಂಥವನು ಅಧಿದೇವತೆ ಆಗಿರ್ತಕ್ಕಂಥದ್ದು. ಇದರ ಅಶುಭಕರವಾಗಿರ್ತಕ್ಕಂತಹ ಒಂದು ನಕ್ಷತ್ರ, ಉಗ್ರವಾಗಿರ್ತಕ್ಕಂಥ ನಕ್ಷತ್ರವಾಗಿರ್ತದೆ.